ನಾವು ಪ್ರತಿದಿನ ದಿನ ಬಳಕೆಗೆ ನಾವು ಸ್ನಾನಕ್ಕೆ ಹೋದಾಗ ಏನು ಸೋಪ್ಗಳನ್ನು ಯೂಸ್ ಮಾಡ್ತಾ ಇದೀವಿ, ಅದರಲ್ಲಿ ತುಂಬ ಕೆಮಿಕಲ್ ಅಂಶ ಇರುತ್ತೆ.
ಕೊಬ್ಬರಿ ಶುಂಠಿ ಪಂಚಗವ್ಯ ಸೋಪ್ ಏನಿದೆ, ಸ್ಕಿನ್ ಸ್ಮೂತ್ ರಫ್ ಇರುತ್ತಲ್ಲ, ಸ್ಮೂತ್ ಆಗಕ್ಕೆ ಈ ಸೋಪ್ ಹೆಲ್ಪ್ ಮಾಡ್ತಾ ಹೋಗುತ್ತೆ.
ಓಕೆ.
Arashina Multhan Mitti Soap ಎಲ್ಲ ಏನಿರುತ್ತೆ, ರಿಂಕಲ್ಸ್ ಏನ್ ಬಂದಿರುತ್ತೆ ಫೇಸ್ ಮೇಲಾಗ್ಲಿ ಮೈ ಮೇಲಾಗ್ಲಿ, ಆ ರಿಂಕಲ್ಸ್ ನ ಇದ್ ಮಾಡೋಕು ಹೆಲ್ಪ್ ಮಾಡ್ತಾ ಹೋಗುತ್ತೆ.
ಹೆಲ್ಪ್
ಬೇವು ತುಳಸಿ ಪಂಚಗವ್ಯ ಸೋಪ್ ಇದು ನಮ್ ಬಳಿ ತುಂಬಾ ಹೋಗ್ತಾ ಇದೆ.
ಎಷ್ಟು ಚೆನ್ನಾಗಿದೆ. ಹಾಂ, ಓಕೆ.
ಯಾಕಂತ ಹೇಳಿದ್ರೆ ಇದು ಮೈಯಲ್ಲಿ ತುಂಬಾ ಅಲರ್ಜಿ ಎಲ್ಲ ಆಗಿರುತ್ತಲ್ವಾ, ಅವ್ರಿಗೆ ತುಂಬಾ ಒಳ್ಳೇದು ಈ ಸೋಪು.
ಓಕೆ ಓಕೆ.
ಆಯಿಲ್ ಸ್ಕಿನ್ಗೆ Red wine soap best ಇದೆ. ಚಳಿಗಾಲದಲ್ಲಂತೂ ಈ ಗೋಟ್ Milk Soap ಒಳ್ಳೆ ರಿಸಲ್ಟ್ ಕೊಡುತ್ತೆ ಅವರಿಗೆ.
ಹಾಂ, ವಾವ್.
ಆಲ್ ಓವರ್ Karnataka ಹೋಗೋದಲ್ಲದೆ ಬೇರೆ ಕಡೆನೂ ಹೋಗ್ತಾ ಇದೆ.
ಹಾಂ ಹಾಂ
ಬೇಕು ಅಂತ ಹೇಳಿದ್ರೆ ಇಲ್ಲಿ ಡಿಸ್ಪ್ಲೇ ಅಲ್ಲಿ ಏನ್ ನಂಬರ್ ಕಾಣಿಸ್ತಾ ಇದೆ ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ,
ನಿಮ್ಗೆ ಹೋಮ್ ಡೆಲಿವರಿ ಬೇಕಂದ್ರೆ ನಾವು ಅದನ್ನು ಕೂಡ ಕೊಡ್ತೀವಿ.
ಓಕೆ,
ಅಂಡ್ ಇಲ್ಲಿಗೆ ಬಂದು ಪರ್ಚೇಸ್ ಮಾಡಿದ್ರು ಮಾಡ್ಬೋದು ಅವರು.
ಮಾಡ್ಬೋದು.
ಹೌದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಮಲೆನಾಡಲ್ಲಿದ್ದೀನಿ, ತೀರ್ಥಹಳ್ಳಿಯ Heggadde Ayur Culture ಶಾಪ್ನ ಒಳಭಾಗದಲ್ಲಿದ್ದೀನಿ. ನೋಡಿ, ನಾವು ಪ್ರತಿದಿನ ನಮ್ಮ ಒಂದು ಬಾಡಿಗೆ ಸೋಪ್ಗಳನ್ನು ಅಪ್ಲೈ ಮಾಡ್ತಾ ಇರ್ತೀವಿ. ಸೊ ಸ್ನಾನಕ್ಕೆ ಹೋದಾಗ ನಮಗೆ ವೆರೈಟಿ ವೆರೈಟಿ ಸೋಪ್ಗಳು ಬೇಕು, ಒಳ್ಳೊಳ್ಳೆ ಸ್ಮೆಲ್ ಇರಬೇಕು. ಆದರೆ ಆ ಸೋಪಿಂದನೂ ಕೂಡ ಆರೋಗ್ಯ ಕೆಡುತ್ತೆ ಅಂತ ಹೇಳಿ ನಾವು ಡಾಕ್ಟರ್ಸ್ಗಳ ಕಾರ್ಯಕ್ರಮ ಮಾಡಿದಾಗ ನಮ್ಗೆ ಗೊತ್ತಾಯಿತು. ಸೊ ಹಾಗಾಗಿ ಆ ಕಾರ್ಯಕ್ರಮವನ್ನು ನಾನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಬಿತ್ತರ ಮಾಡಿದ್ದೀನಿ. ಈ ಒಂದು ವಿಡಿಯೋ ಇದೆಯಲ್ಲ, ಇದು ನಿಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಯೂಸ್ಫುಲ್ ಆಗಬಹುದು ಅಂತ ಅನ್ಕೋತೀನಿ. ಹಾಗಾಗಿ ಕಂಪ್ಲೀಟಾಗಿ ನೋಡಿ. ನಾವು ಪ್ರತಿದಿನ ದಿನ ಬಳಕೆಗೆ ನಾವು ಸ್ನಾನಕ್ಕೆ ಹೋದಾಗ ಏನು ಸೋಪ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ, ಅದರಲ್ಲಿ ತುಂಬ ಕೆಮಿಕಲ್ ಅಂಶ ಇರುತ್ತೆ. ಸೊ ಹಾಗಾಗಿ ಅಂತಹ ಸೋಪ್ಗಳನ್ನು ಬಿಟ್ಟು ನೀವು ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಇಲ್ಲದೆ ಇರುವಂತಹ ಸೋಪ್ಗಳನ್ನು ಬಳಕೆ ಮಾಡಿದ್ರೆ ಅದರಿಂದ ಸ್ಕಿನ್ಗೂ ಕೂಡ ಚೆನ್ನಾಗಿರುತ್ತೆ, ಸ್ಕಿನ್ಗೂ ಒಳ್ಳೆಯ ಆರೋಗ್ಯ ಸಿಗುತ್ತೆ. ಸ್ಕಿನ್ಗೆ ಅಂದರೆ ಈ ಸ್ಕಿನ್ ಮೇಲ್ಗಡೆ ಒಂದೊಂದು ಸಣ್ಣ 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 ಪಾಯಿಂಟ್ ಇರುತ್ತಲ್ಲ, ಸೊ ಅದ್ರ ಒಳಗಡೆ ಈ ಕೆಮಿಕಲ್ ಸೋಪ್ಗಳು ಹೋಗೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಕೆಡುತ್ತೆ. ಈ ಥರದ ಸೋಪ್ಗಳನ್ನು ಯೂಸ್ ಮಾಡಿದ್ರೆ ನಿಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿ ಇರುತ್ತೆ ಅನ್ನೋದನ್ನು ಒಬ್ಬರು ಡಾಕ್ಟ್ರು ನಮಗೆ ತಿಳಿಸಿದ್ರು. ಆ ಕಾರ್ಯಕ್ರಮವನ್ನು ನಾನು ನಿಮಗೆ ಬಿತ್ತರ ಮಾಡಿದ್ದೆ. ಹಾಗಾಗಿ ನಿಮಗೆ ಕೆಮಿಕಲ್ ಇಲ್ಲದೆ ಇರುವಂಥ ಸೋಪ್ಗಳು ಬೇಕಾದರೆ ನೀವು ಹೆಗ್ಗದ್ದೆ ಆಯುರ್ ಕಲ್ಚರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಹಾಗಾಗಿ ಇಲ್ಲಿ ಒಂದಿಷ್ಟು ಸೋಪ್ಗಳಿದೆಯಲ್ಲ, ಈ ಸದ್ಯಕ್ಕೆ ಇಲ್ಲಿ 8 ಬಗೆಯ ಸೋಪ್ಗಳಿದೆ. ಅಂದರೆ ಇದನ್ನು ಕೆಲವೊಬ್ಬರು ಮನೆಯಲ್ಲೇ ಮಾಡುವಂಥ ಸೋಪ್ಗಳು, ಈ ಭಾಗದಲ್ಲಿ ಕೆಲವೊಂದಿಷ್ಟು ಮನೆಯಲ್ಲಿ ಈ ಸೋಪ್ಗಳು ಸಿಗುತ್ತೆ. ಅದನ್ನು ನಮ್ಮ ಒಂದು ಶಾಪ್ನಲ್ಲೂ ಕೂಡ ಇಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಈ ಸೋಪ್ಗಳು ಯಾವ್ಯಾವುದು ಮತ್ತು ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ನಿಶ್ಚಿತ ಅವರು ಈಗ ಮಾಹಿತಿಯನ್ನು ಕೊಡ್ತಾರೆ. ಇಲ್ಲಿ Arashina Multhan Mitti aloe vera soap ಇದೆ, ಬೇವು ತುಳಸಿ ಪಂಚಗವ್ಯ ಸೋಪ್ ಇದೆ, Raktha Chandana Soap ಇದೆ, ಕೊಬ್ಬರಿ ಶುಂಠಿ ಪಂಚಗವ್ಯ ಸೋಪ್ ಇದೆ. ಅದನ್ನು ಬಿಟ್ಟರೆ ಇಲ್ಲೊಂದಿಷ್ಟು ಇದೆ, Red wine Soap ಇರ್ಬೋದು, ಪೊಟ್ಯಾಟೊ ಇರ್ಬೋದು, ಗೋಟ್ ಮಿಲ್ಕ್ ಇರ್ಬೋದು, ಚಾರ್ಕೋಲ್ ಇರ್ಬೋದು. ಪ್ರತಿಯೊಂದು ಸೋಪ್ಗಳು ಕೂಡ ನಮ್ಮ ಆರೋಗ್ಯಕ್ಕೆ ಏನು ಕೆಟ್ಟದನ್ನ ಮಾಡೋದಿಲ್ಲ, ಮತ್ತೆ ತ್ವಚೆಯನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಗೊತ್ತಾಯ್ತು.
ಹೌದು,
ಹಾಗಾಗಿ ಜನಗಳು ಈ ಸೋಪ್ಗಳನ್ನ ಬಳಕೆ ಮಾಡ್ಲಿ ಅಂತಾನೆ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಈ ಸೋಪ್ಗಳ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ಬೋದಾ ಅಂತ?
ಕೊಡ್ಬೋದು ಸರ್. ಇದು ಈ ಕೊಬ್ಬರಿ ಶುಂಠಿ ಪಂಚಗವ್ಯ ಸೋಪ್ ಏನಿದೆ, ಇದು ಕಲ್ಕಕಾಯ ಸೋಪು ಅಂತ ಹೇಳ್ತಾ, ಅಂದ್ರೆ ಇದನ್ನ ಸ್ವಲ್ಪ ಹರ್ಬ್ಸ್ಗಳನ್ನ ಹಾಕಿ ಕೂಡ ಮಾಡಿರ್ತಾರೆ.
ಓಕೆ. ಹ್ಮ್. ಓಕೆ. ಓಕೆ. ಓಕೆ.
ಇದನ್ನ ಈ ಯೂಸ್ ಮಾಡೋದ್ರಿಂದ ಈ ಸ್ಕಿನ್ ಸ್ಮೂತ್ ರಫ್ ಇರುತ್ತಲ್ಲ, ಸ್ಮೂತ್ ಆಗಕ್ಕೆ ಈ ಸೋಪ್ ಹೆಲ್ಪ್ ಮಾಡ್ತಾ ಹೋಗುತ್ತೆ.
ಹ್ಮ್. ಹಾ. ಓಕೆ. ಓಕೆ.
ಅಂಡ್ ಈ Arashina Multhan Mitti Soap ಎಲ್ಲ ಏನಿರುತ್ತೆ, ಇದು ಸ್ಕಿನ್ ವೈಟ್ನಿಂಗ್ ಮಾಡ್ಲಿಕ್ಕೂ ಹೆಲ್ಪ್ ಮಾಡುತ್ತೆ.
ಹಾ. ಹ್ಮ್.
ಇವಾಗ ರಿಂಕಲ್ಸ್ ಏನ್ ಬಂದಿರುತ್ತೆ ಫೇಸ್ ಮೇಲಾಗ್ಲಿ ಮೈ ಮೇಲಾಗ್ಲಿ, ಆ ರಿಂಕಲ್ಸ್ ನ ಇದ್ ಮಾಡೋಕ್ಕೂ ಹೆಲ್ಪ್ ಮಾಡ್ತಾ ಹೋಗುತ್ತೆ.
ಹ್ಮ್. ಹಾ. ಹಾ. ಹೆಲ್ಪ್ ಮಾಡುತ್ತೆ.
ಹೌದು.
ಓಕೆ. ಓಕೆ. ಹಾ.
ಅಂಡ್ ಈ Raktha Chandana Soap ಇದೆಯಲ್ಲ, ಇದು ಬಾಡಿಲಿ ಡೆಡ್ ಸೆಲ್ಸ್ ಆಗಿರುತ್ತೆ, ಮತ್ತೆ ಡಾರ್ಕ್ ಪಿಗ್ಮೆಂಟೇಶನ್ ಆ ತರ ಎಲ್ಲ ಆಗಿರುತ್ತೆ.
ಓಕೆ. ಹ್ಮ್. ಹ್ಮ್.
ಅದಕ್ಕೆ ಈ Raktha Chandana Soap ತುಂಬಾ ಒಳ್ಳೆಯದು.
ಓಕೆ. ಹ್ಮ್.
ಬೇವು ತುಳಸಿ ಪಂಚಗವ್ಯ ಸೋಪ್ ಇದು ನಮ್ಮ ಬಳಿ ತುಂಬಾ ಹೋಗ್ತಾ ಇದೆ.
ಎಷ್ಟು ಚೆನ್ನಾಗಿದೆ. ಹಾ. ಓಕೆ.
ಯಾಕಂತ ಹೇಳಿದ್ರೆ ಇದು ಮೈಯಲ್ಲಿ ತುಂಬಾ ಅಲರ್ಜಿ ಎಲ್ಲ ಆಗಿರುತ್ತಲ್ವಾ, ಅವ್ರಿಗೆ ತುಂಬಾ ಒಳ್ಳೇದು ಈ ಸೋಪು.
ಹ್ಮ್. ಓಕೆ. ಓಕೆ. ಹಾ.
ಅಲರ್ಜಿಗೆ ಒಳ್ಳೆ ಹೆಲ್ಪ್ಫುಲ್ ಇದೆ ಈ ಸೋಪು.
ಓಕೆ. ಓಕೆ. ಮುಂದ್ಗಡೆ ಇರೋದು ಏನದು? ಅವು 4 ಸೋಪ್ಗಳು.
ಇದು Potato Soap.
Okay.
ಈ Potato Soap ಬಂದ್ಬಿಟ್ಟು ಕಾಂಬಿನೇಷನ್ ಸ್ಕಿನ್ ಅವರಿಗೆ ಹೆಲ್ಪ್ ಮಾಡುತ್ತೆ.
ಓಕೆ.
ಇದು ಚಾರ್ಕೋಲ್ ಇದೆಯಲ್ವಾ, ಇದು ಅಷ್ಟೇ, ಇದು ಕಾಂಬಿನೇಷನ್ ಸ್ಕಿನ್ ಅವರಿಗೆ ತುಂಬಾ ಹೆಲ್ಪ್ಫುಲ್ ಇದೆ ಇವೆರೆಡ್ ಸೋಪು.
ಹಾ. ಹಾ. ಓಕೆ. ಓಕೆ. ಓಕೆ.
ಅಂಡ್ ನಮ್ದು ತುಂಬಾ ಆಯಿಲಿ ಸ್ಕಿನ್ನು, ಅದು ತುಂಬಾ ಡಸ್ಟ್ ಕೂರುತ್ತೆ ಹಾಗೆ ಹೇಗೆ ಅಂತ ಹೇಳಿದ್ರೆ ಅವರು ಈ Red wine Soap ಅನ್ನ ಯೂಸ್ ಮಾಡ್ಬೋದು.
ಹಾ. ಹ್ಮ್. ಹ್ಮ್. ಓಕೆ.
ಆಯಿಲ್ ಸ್ಕಿನ್ನಿಗೆ Red wine Soap best ಇದೆ.
ಓಕೆ.
ಅಂಡ್ ನಮ್ದು ಈಗ ಸ್ವಲ್ಪ ಜನ ಹೇಳ್ತಾರೆ ನಮ್ ಸ್ಕಿನ್ ಡ್ರೈ ಇದೆ, ಏನ್ ಯೂಸ್ ಮಾಡೋದು, ನಮ್ ಫೇಸ್ ಅಲ್ಲಿ ತುಂಬಾ ಡ್ರೈನೆಸ್ ಇದೆ ಹಾಗೆ ಹೀಗೆ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಅಷ್ಟೊತ್ತಿಗೆ ಈ ಗೋಟ್ Milk Soap ಅನ್ನೇ ಯೂಸ್ ಮಾಡ್ಬೋದು.
ಓಕೆ.
ಈ ಚಳಿಗಾಲದಲ್ಲಂತೂ ಈ ಗೋಟ್ Milk Soap ಒಳ್ಳೆ ರಿಸಲ್ಟ್ ಕೊಡುತ್ತೆ ಅವರಿಗೆ.
ಹಾ. ವಾ, ಸೂಪರ್ ಸೂಪರ್. ನೋಡಿ ವೀಕ್ಷಕರೇ, ಇದೆಲ್ಲ ಸೋಪ್ಗಳ ಬಗ್ಗೆ ಮಾಹಿತಿ. ನಾನು ಸೋಪ್ ಬಗ್ಗೆ ಯಾಕೆ ಸ್ಪೆಷಲ್ ಆಗಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಿಮ್ಗೆ ಯಾವುದೋ ದೊಡ್ಡ ದೊಡ್ಡ ಕಂಪನಿ ಸೋಪ್ಗಳು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಹಾಗಾಗುತ್ತೆ ಹೀಗಾಗುತ್ತೆ ಅಂತ ನಾವೆಲ್ಲ ಯೂಸ್ ಮಾಡ್ತಿರ್ತೀವಲ್ಲ, ಅದರಿಂದ ತುಂಬ ಕೆಟ್ಟದಾಗ್ತಾ ಇರುತ್ತೆ. ನೋಡಿ, ಇದರಲ್ಲಿ ಯಾವ ಅಡ್ವರ್ಟೈಸ್ಮೆಂಟು ಕೂಡ ಇರೋದಿಲ್ಲ. ಇದು ನಾರ್ಮಲ್ ಆಗಿ ಹೆಲ್ತ್ಗೆ ಬೇಕಾಗಿರುವಂಥ ನಮ್ಗೇನು ಅರಿಶಿನ ಬೇಕು, ಮುಲ್ತಾನ್ ಮಿಟ್ಟಿ ಬೇಕು, ಬೇವು, ತುಳಸಿ, ಪಂಚಗವ್ಯ ಬೇಕು, ಅವುಗಳನ್ನು ಹಾಕಿನೇ ಈ ಸೋಪ್ಗಳನ್ನು ಮಾಡಿರೋದಲ್ಲ.
ಹೌದು,
ಇದನ್ನ ಈಗ ತುಂಬ ಜನ ಖರೀದಿ ಮಾಡ್ತಿದ್ದಾರಾ ಹೇಗೆ?
ಮಾಡ್ತಾ ಇದ್ದಾರೆ.
ಓಕೆ, ಎಲ್ಲೆಲ್ಲಿಗೆಲ್ಲ ಹೋಗುತ್ತಿದ್ದು?
ಹೌದು, ಇದು ಆಲ್ ಓವರ್ Karnataka ಹೋಗೋದಲ್ಲದೆ ಬೇರೆ ಕಡೆನೂ ಹೋಗ್ತಾ ಇದೆ.
ಓಕೆ.
ಅಂಡ್ ನಾವು ತುಂಬಾ ಕಡೆ ಕಳಿಸ್ತಾನೂ ಇದೀವಿ.
ಹಾಂ ಹಾಂ.
ಅಂಡ್ ತಗೊಂಡವ್ರ ರಿಸಲ್ಟ್ ಕೂಡ ಚೆನ್ನಾಗಿದೆ, ಒಳ್ಳೆ ರಿವ್ಯೂ ಕೂಡ ಇದೆ.
ಓಕೆ, ಒಳ್ಳೆ ರಿವ್ಯೂ ಇದೆ.
ಹೌದು,
ನನ್ನ ಗೆಳೆಯರೊಬ್ಬರು ಈ ಸೋಪನ್ನು ಯೂಸ್ ಮಾಡಿದ್ರು, ಅವರು ಕೂಡ ಇದ್ರ ಬಗ್ಗೆ ತುಂಬ ಚೆನ್ನಾಗಿರೋ ರಿಸಲ್ಟನ್ನು ಹೇಳಿದ್ರು.
ರಿಸಲ್ಟ್. ಹೌದು,
ಅದು ಕೂಡ ನಂಗೆ ಖುಷಿ ಆಯಿತು. ಈಗ ಇದು ಬೇಕು ಅಂದರೆ ಏನು ಮಾಡ್ಬೇಕೀಗ?
ಬೇಕು ಅಂತ ಹೇಳಿದ್ರೆ ಇಲ್ಲಿ ಡಿಸ್ಪ್ಲೇ ಅಲ್ಲಿ ಏನ್ ನಂಬರ್ ಕಾಣಿಸ್ತಾ ಇದೆ ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಕಾಲ್ ಮಾಡಿ, ಏನೇ ಮಾಡಿದ್ರು ನಾವು ರಿಪ್ಲೈ ಮಾಡ್ತೀವಿ.
ಹಾಂ. ಓಕೆ.
ರಿಪ್ಲೈ ಮಾಡಿದ ತಕ್ಷಣ ನಿಮಗೆ ಹೋಮ್ ಡೆಲಿವರಿ ಬೇಕಂದ್ರೆ ನಾವು ಅದನ್ನು ಕೂಡ ಕೊಡ್ತೀವಿ.
ಓಕೆ,
ಅಂಡ್ ಇಲ್ಲಿಗೆ ಬಂದು ಪರ್ಚೇಸ್ ಮಾಡಿದ್ರು ಮಾಡ್ಬೋದು ಅವರು.
ಮಾಡ್ಬೋದು.
ಹೌದು,
ಈಗ ಅಂಗಡಿಗಳಲ್ಲಿ ಏನು ಕೆಲವೊಂದು ಸೋಪ್ಗಳು ಸಿಗುತ್ತೆ, ಮೈಗೆ ಹಾಕುವಂಥ ಸೋಪ್ಗಳು, ದಯವಿಟ್ಟು ಅದನ್ನು ಬಿಟ್ಬಿಟ್ಟು ಈ ಥರ ಸೋಪ್ಗಳನ್ನು ಯೂಸ್ ಮಾಡಿ. ನೋಡಿ, ಇಲ್ಲಿ ಬೇವು ತುಳಸಿ ಪಂಚಗವ್ಯ ಅಂತ ಇದೆ ನೋಡಿ, ಹೆಂಗಿದೆ ನೋಡಿ. ಇದರಲ್ಲಿ ಕೆಲವೊಂದು ನಿಮ್ಗೆ ಇಲ್ಲೇ ಕಾಣಿಸ್ತಿದೆ ಏನೇನು ಇಂಗ್ರೀಡಿಯೆಂಟ್ಸ್ ಇರಬಹುದು ಅಂತ. ಇದೆಲ್ಲ ಪಕ್ಕ ನ್ಯಾಚುರಲ್ ಆಗಿ ಮತ್ತು ಆಯುರ್ವೇದಿಕ್ ಆಗಿ ಕೆಲವೊಂದು ಹರ್ಬ್ಸ್ಗಳನ್ನು ಯೂಸ್ ಮಾಡಿನೇ ಈ ಸೋಪ್ಗಳನ್ನು ರೆಡಿ ಮಾಡಿರೋದ್ರಿಂದ ಇದು ನಿಮ್ಮ ಸ್ಕಿನ್ಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಏನಾದರೂ ಇದು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ರೀಡ್ ಮಾಡ್ಕೊಳ್ಳಿ, ಇಲ್ಲ ಹೆಗ್ಗದ್ದೆ ಆಯುರ್ ಕಲ್ಚರ್ನ ಭೇಟಿ ಕೊಡಿ, ಅಥವಾ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಈ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ಅದರ ಜೊತೆಗೆ ಮತ್ತೊಂದಿಷ್ಟು ಐಟಮ್ಸ್ಗಳಿದೆ. ಈಗ ಕಾಡುಜನ್ ಇರ್ಬೋದು, ಕರಾವಳಿ ಕೊಬ್ಬರಿ ಎಣ್ಣೆ ಇರ್ಬೋದು, ಅಥವಾ ದೇಹ ತೂಕವನ್ನು ಇಳಿಸೋದಕ್ಕೆ ಒಬೆವಿನ್ ಪೌಡರ್ಸ್ ಇರ್ಬೋದು, ಅಥವಾ ಹಪ್ಪಳಗಳಿರ್ಬೋದು, ಸಾಂಬಾರ್ ಪೌಡ್ರು, ರಸಂ ಪೌಡ್ರು, ಉಪ್ಪಿನಕಾಯಿ, ನಮ್ಮಲ್ಲಿ ರೆಡ್ ರೈಸ್ ಸಿಗುತ್ತೆ. ಇನ್ನು ಅನೇಕ ವೆರೈಟಿ ಜೀರಾ ಪೌಡ್ರು, ಪಲಾವ್ ಪೌಡ್ರು, ಮಸಾಲ ಐಟಮ್ಸ್ಗಳು ಅನೇಕವು ಸಿಗುತ್ತೆ. ಅವೆಲ್ಲವನ್ನ ಕೂಡ ನೀವು ಇಲ್ಲಿಂದ ಖರೀದಿ ಮಾಡಬಹುದು. ಇನ್ನು ಗೋವುಗಳ ಕೆಲವೊಂದು ಉತ್ಪನ್ನಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ಧೂಪ ಇರ್ಬೋದು, ಗವ್ಯಾಂಬ್ರ ಧೂಪ ಇರ್ಬೋದು, ಸಾಂಬ್ರಾಣಿ ಕಪ್ಪುಗಳಿರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಬಂದರೆ ಗೋಮಯ ಕಂಡ, ಮತ್ತೆ ಇಲ್ಲೊಂದಿಷ್ಟಿದೆ ನೋಡಿ, ಇದು ಗೋ ಲೈಮ್ ಮತ್ತೆ ಗೋ ಕ್ಲೀನ್ ಅಂತ ಎರಡಿದೆ. ಈಗ ನಾವೆಲ್ಲ ನೆಲ ಒರೆಸೋದಕ್ಕೆ ಕೆಲವೊಂದು ಕೆಮಿಕಲ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದನ್ನು ಬಿಟ್ಟು ಈ ಗೋವಿನ ಮೂಲದ ಕೆಲವೊಂದು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದ್ರೆ ನಿಮ್ಮ ಮನೆಯ ನೆಲವೂ ಶುದ್ಧವಾಗಿರುತ್ತೆ. ಮಕ್ಕಳು ಯಾವುದಾದ್ರೂ ನೆಲದಲ್ಲಿ ಓಡಾಡಿದ್ರು ಕೂಡ ಅವ್ರಿಗೆ ಯಾವುದೇ ಕೆಮಿಕಲ್ಗಳು ಅಂಟೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.